Hello guys, welcome to Sindhu Vajan Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾನು ಲಾಗ್ ಫಸ್ಟ್ ಟೈಮ್ ಆಗ್ತಿದ್ದೀನಿ ತುಂಬ ದಿನಗಳಾದಮೇಲೆ. ಯಾಕಂದರೆ ಇಷ್ಟು ದಿನ ನನಗೆ ಎಕ್ಸಾಮ್ಸ್ ಇತ್ತು, ಪ್ರಾಜೆಕ್ಟ್ಸ್ ಇತ್ತು. ಸೊ ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಇನ್ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ನಾವು ಮೆಹಂದಿ ಹಾಕೊಳ್ತಾ ಮಧ್ಯಾಹ್ನ ಅಡುಗೆ ಶುರು ಮಾಡೋಕ್ಕೂ ಮುಂಚೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ತಂದಂಥ ವೆಜಿಟೇಬಲ್ಸ್ ಆ್ಯಂಡ್ ಎಲ್ಲ ಸಾಮಗ್ರಿಗಳಿದ್ದಾವೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಂತ ಈ ಕಡೆ ಇಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ರು.
ಏ ವೀಣಾ.
ಹಬ್ಬಕ್ಕೆ ನನ್ನ ಫ್ರೆಂಡ್ ವೀಣಾ ಮತ್ತು ಅವಳ ತಂಗಿ ಬಂದಿದ್ದರು. ಈ ಕಡೆ ನಮ್ಮ ಆಂಟಿಯರೆಲ್ಲ ಕೂತ್ಕೊಂಡು ಬೀನ್ಸ್ ಬಿಡಿಸ್ತಾಯಿದ್ರು, ಪಲ್ಯ ಮಾಡಬೇಕು ಅಂತೇಳಿ. ಹಬ್ಬ ಅಂತ ನಮ್ಮ ಮನೇಲಿ ತುಂಬ ಜನ ರಿಲೇಟಿವ್ಸ್ ಬಂದಿದ್ದರು. ಹಾಗೆ ಈ ಹಬ್ಬದ ವಿಶೇಷತೆ ಏನಂದರೆ, ಇದು 7 ವರ್ಷಕ್ಕೆ ಒಂದು ಸರಿ ಬರೋ ಹಬ್ಬ. ಅಂದರೆ ಒಂದು ವರ್ಷದಲ್ಲಿ 28 ಮನೆಗಳಿಗೆ ಬರುತ್ತೆ. ಈ ಸಾರಿ ನಮ್ಮ ಮನೆಗೆ ಬಂದಿತ್ತು.
ತೆಗಿ ತೆಗಿ ಇದೊಂದು ಕೂಡಲಿ ಅಜ್ಜವರೆಲ್ಲ ಕೂಡಿ ಮೊದಲು ರವಿ ಮಕ್ಕಳು.
ಅಕ್ಕ, ನನ್ನ ಮಗ ಫೋನ್ ಇದ್ದ ಮೇಲೆ ಸ್ಟ್ರೈಕ್ ಮಾಡಿ ಬನ್ನಿ ಅಲ್ಲಿ ಫೋಟೋ ಫೋಟೋ.
ಸುಂದ್ರ ಸುಂದ್ರ.
ಕೂಡ್ರಿ ಕೂಡ್ರಿ ಕೂಡ್ರಿ. ಮಂಗಳ.
ಮಂಗಳ ಅಲ್ಲಿ ಕೂತಾರ, ಮಂಚದ ಮೇಲೆ ಕೂತಾರ ಕೂತಾರ. ಅಮೃತ.
ಬರ್ರಿ ಮಾಮ, ಕೂತ್ಕೊಳ್ರಿ.
ಇಲ್ಲ, ಆಗಲ್ಲ, ಊಟ ಮಾಡಲಿ.
ಅಕ್ಷತಾ, ಅಕ್ಷತಾ. ನಾನು.
ಇಷ್ಟು ದಿವಸ ಲಾಗ್ ಮಾಡಿರಲಿಲ್ಲ. ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಇದೆ. ಇದು ಮಧ್ಯಾಹ್ನ ಸತ್ಯನಾರಾಯಣ ಸ್ವಾಮಿ ಪೂಜೆ, ಹಾಗೆ ಕಾರ್ತಿಕ ಪೂಜೆ ಇದೆ. ನೈಟ್ ಇರೋದು ಪೂಜೆ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹೊಸ ಮನೆ ಹಿಡಿಯೋಣ. ಹಾಯ್ ಮಾಡ್ರಿ ಇಬ್ರು, ಹಾಯ್ ಇಬ್ರು, ಹಾಯ್ ಸೋಮು.
ಇಲ್ಲಿ ಇಟ್ಬಿಡೋಣ, ಬೇಡ ಕಣ, ಇಲ್ಲಿ ಬಿಡು.
ಬರ್ರಿ, ಊಟಕ್ಕೆ ಹೋಗೋಣ. ಹಾಯ್. ಸತ್ಯನಾರಾಯಣ ಪೂಜೆ.
ಸೂಪರ್ ಆಗಿದೆ ಸೀರೆ.
ಊಟ ಎಲ್ಲ ಆದಮೇಲೆ ದೇವಸ್ಥಾನ ಹತ್ರ ಹೋಗಿ ರಂಗೋಲಿ ಹಾಕಬೇಕು ಅಂತ, ಯಾಕಂದರೆ ನೈಟ್ ಅಲ್ಲೇ ಪೂಜೆ ಇರೋದ್ರಿಂದ ರಂಗೋಲಿ ಹಾಕಿ ಬಣ್ಣ ತುಂಬ್ತಾ ಇದ್ದೀವಿ. ಮತ್ತು ನಾವು ಮನೆಗೆ ಬರೋ ಅಷ್ಟರಲ್ಲಿ ಪೂಜೆ ಶುರುವಾಗಿತ್ತು. ಹಾಗೆ ಸತ್ಯನಾರಾಯಣ ಸ್ವಾಮಿ ಕತೆ ಕೇಳ್ತಾ ಕೂತ್ವಿ.
ಉದ್ಯೋಗದಲ್ಲಿ, ವ್ಯವಹಾರಗಳಲ್ಲಿ, ಕೃಷಿಯಲ್ಲಿ ಯಶಸ್ಸನ್ನು ಕೊಟ್ಟು, ಮಕ್ಕಳಿಗೆ ಒಳ್ಳೆಯ ವಿದ್ಯಾ, ಬುದ್ಧಿ, ಜ್ಞಾನವನ್ನು ಕೊಟ್ಟು, ನಮ್ಮನ್ನು, ನಮ್ಮ ಮಕ್ಕಳನ್ನು, ನಮ್ಮ ಕುಟುಂಬ ವರ್ಗದವರನ್ನು ಧರ್ಮ ಮಾರ್ಗದಲ್ಲಿ ಸನ್ಮಾನ.
ಹಂಗೆ ಹಿಡ್ಕ. ಇಲ್ಲಿ ಜನ ಬರ್ತಾರೆ ನಮ್ಮೂರಾಗ. ಪೂಜೆ ರಂಗೋಲಿ ನೋಡು.
ನೀನು ಅಲ್ಲೋಗಿ
ಅವರೇ ಹೋಗ್ಬೇಕು ಫಸ್ಟ್.
ನೀನೇ ಹೋಗು.
ಆನ್ ಮಾಡ್ಕೊಂಡಿಯಾ?
ಏ ಪತ್ತ ಕೊಡ. ಏ ಪತ್ತ ಕೊಡಿ.
ದೇವಸ್ಥಾನಕ್ಕೆ ಬಂದಿರೋರಿಗೆಲ್ಲ ಅರಿಶಿನ ಕುಂಕುಮ ಮತ್ತು ಹೂನ ನಾನು ಮತ್ತು ನನ್ನ ತಂಗಿ ಕೊಡ್ತಾ ಇದ್ದೀವಿ. ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನದಲ್ಲಿ ಪ್ರಸಾದ ಅಂತ ಹೇಳಿ ಮಂಡಕ್ಕಿ ಕೊಡ್ತಾರೆ. ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಪಪ್ಪ ಪ್ರಿಪೇರ್ ಮಾಡ್ತಿದ್ದಾರೆ. ಹಾಗೆ ಎಲ್ರಿಗೂ ವೀಳ್ಯದೆಲೆ ಕೊಟ್ಟು ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ ಮಂಡಕ್ಕಿ ಜೊತೆಗೆ.
ಮಾಡ್ತಿದ್ದೀನಿ. ಎಲ್ಲರದು ಒಂದು ವಿಡಿಯೋ ಮಾಡಿ ಹೊರಗೆ ಹೋಗ್ಬೇಕು. ದೀಪಕ್ಕ ಎಲ್ಲ ಹಾಯ್ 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 ಆಂಟಿ. ಎಲ್ಲರದು ಮಾಡ್ತೀವಿ.
ಪೂಜೆಯಾಗಿ ಮನೆಗೆ ಬಂದಮೇಲೆ ಇಲ್ಲಿ ಊಟ ಸ್ಟಾರ್ಟ್ ಆಗಿತ್ತು. ಎಲ್ರಿಗೂ ಊಟ ಕೊಟ್ಟಾದಮೇಲೆ ನಾವು ಮನೆಯವರೆಲ್ಲ ಊಟ ಮಾಡ್ತಾಯಿದ್ವಿ. ಇಲ್ಲಿ ನಾನು ನನ್ನ ಫ್ರೆಂಡ್ ವೀಣಾ ಊಟ ಮಾಡ್ತಾಯಿದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಯಾರ್ಯಾರು ಈ ವ್ಲಾಗ್ನ ನೋಡಿದ್ರಿ, please like, share and subscribe. ಇನ್ನು ಮುಂದೆ ಇದೇ ರೀತಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಿರ್ತೀನಿ. Thanks for watching.